ಇನ್ನೊಂದು ವಿಚಾರ ಅಂದರೆ, ಮೊನ್ನೆ ತೀನಾ ಶ್ರೀನಿವಾಸ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಒಬ್ಬ ಯಾವುದೇ ಹೋರಾಟಗಾರರು, ಯಾಕಂದರೆ ಯಡಿಯೂರಪ್ಪನವರು ಒಬ್ಬ ರೈತ ನಾಯಕನಾಗಿ ಹೋರಾಟದ ಮುಖಾಂತರನೇ ಇವತ್ತು ಸಂಘಟನೆಯನ್ನು ಅಧಿಕಾರಕ್ಕೆ ತರುವಂಥ ಪ್ರಯತ್ನದಲ್ಲಿ ಯಡಿಯೂರಪ್ಪ ಒಬ್ಬ ರೈತ ನಾಯಕನಾಗಿ ಕೆಲಸ ಮಾಡಿದ್ದು ಕೂಡ ನಾನು ಹತ್ತಿರ ನೋಡಿದ್ದೀನಿ. ತೀನಾ ಶ್ರೀನಿವಾಸ್ ಅವ್ರ ಬಗ್ಗೆನೂ ಕೂಡ ನಂಗೆ ಗೌರವ ಇದೆ. ಆದರೆ ಅವ್ರು ಮೊನ್ನೆ ಮಾಡಿದಂಥ ಪತ್ರಿಕಾಗೋಷ್ಠಿ ಆಶ್ಚರ್ಯ ಆಯಿತು. ಶಿಕಾರಿಪುರದಲ್ಲಿ ವೀರಭದ್ರ ದೇವಸ್ಥಾನದಲ್ಲಿ ಕೂತು ಆಣೆ ಮಾಡಿದ್ರು ರೈತರಿಗೆ, ಈ hundred and ten K V station line ವಿಚಾರದಲ್ಲಿ ರೈತನ ಒಕ್ ಒಕ್ಲಪ್ಸ್ತಾ ಇದ್ದಾರೆ, ಶಿಕಾರಿಪುರದ ಋಣ ನಿಮ್ಮ ಜೀವನದಲ್ಲಿ ಸೇರ್ಸಕ ತೀರ್ಸೋಕ್ಕಾಗಲ್ಲ. ಮತ್ತು ವಿಶೇಷ ಅವ್ರು ಮಾತಾಡಬೇಕಾದಾಗ ಹತ್ತು ಸಾವಿರ ಅಡಿಕೆ ಮರ ಕಡಿತಾ ಇದ್ದಾರೆ. ಇನ್ನೊಂದು ಅವ್ರ ಪಿ ಎಸ್ ಕಾಲೇಜು ಉಳಿಸ್ಕೊಳ್ಲಿಕ್ಕೋಸ್ಕರ ಸಿದ್ದರಾಮಯ್ಯ ಆ್ಯಂಡ್ ಎಂ ಪಿ ಅವರು ಯಡಿಯೂರಪ್ಪನವರು ಒಂದಾಗಿದ್ದಾರೆ, ಅಂದರೆ ಶೆಟ್ಟಿಹಳ್ಳಿ ರೀ ಡಿನೋಟಿಫಿಕೇಶನ್ ವಿಚಾರದಲ್ಲಿ ಈ ರೀತಿ ಅಂತ ಹಗುರವಾಗಿ ಮಾತಾಡುವಂಥ ಕೆಲಸ ಮಾಡಿದ್ದಾರೆ. ನಾನು ಇವತ್ತು ಕೂಡ ಅವರಿಗೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ, ಅತ್ಯಂತ ಪುಣ್ಯಕ್ಕೆ ಪುಣ್ಯ ಪಡುವಂಥ ಒಂದು ಒಂದು ಕೆಲಸವನ್ನು ಒಬ್ಬ ಎಂ ಪಿ ಆಗಿ ತಮಗೆ ಗೊತ್ತಿರ್ಬೋದು, nineteen seventy two Shettihalli ರೀ ಶೆಟ್ಟಿಹಳ್ಳಿ ಅಭಯಾರಣ್ಯ ಬೌಂಡ್ರಿ ಫಿಕ್ಸ್ ಆದಮೇಲೆ ರೀ ನೋಟಿಫ್ ನೋಟಿಫಿಕೇಶನ್ ಆಗುವಂಥ ಒಂದು ಅವಕಾಶವನ್ನು ಮೊನ್ನೆ ಸಾಕಷ್ಟು ಪ್ರಯತ್ನ, ಒಂದು ವರ್ಷದ ಪ್ರಯತ್ನ, ಅದರಲ್ಲಿ ಹಿಂದೆ ಯಡಿಯೂರಪ್ಪನವರು, ಜ್ಞಾನೇಂದ್ರಣ್ಣ, ನಮ್ಮ ಗ್ರಾಮಾಂತರದ ಅವತ್ತಿನ ಶಾಸಕರುಗಳು, ಇದರಲ್ಲಿ ಎಲ್ಲ ರೀತಿಯಂಥ ಒಂದು ಪ್ರಯತ್ನ ಆಗಿತ್ತು. ಇವತ್ತು ಕ್ಲಿಯರೆನ್ಸ್ ಕೊಟ್ಟಿದೆ, ಅಂದರೆ ಕೊಟ್ಟು ಈಗ ಆಲ್ರೆಡಿ ಒಂದು ತಿಂಗಳಾಯಿತು ಶೆಟ್ಟಿಹಳ್ಳಿ ರೀ ನೋಟಿಫಿಕೇಶನ್ ವಿಚಾರದಲ್ಲಿ ಪ್ರಯತ್ನವನ್ನು ಮಾಡಿ ಇವತ್ತು ಆರುನೂರ ತೊಂಬತ್ತೈದು ಸ್ಕ್ವೇರ್ ಕಿಲೋಮೀಟ್ರನ್ನು ಮುನ್ನೂರ ತೊಂಬತ್ತೈದಿಗೆ ಕಿಲೋಮೀಟ್ರಿಗೆ ಸ್ಕ್ವೇರ್ ಕಿಲೋಮೀಟ್ರಿಗೆ ರೆಡ್ಯೂಸ್ ಮಾಡುವಂಥ ಪ್ರಯತ್ನ ಆಗಿದೆ. ಆರುನೂರ ತೊಂಬತ್ತೈದು ಸ್ಕ್ವೇರ್ ಕಿಲೋಮೀಟರಿಂದ ಮುನ್ನೂರ ತೊಂಬತ್ತೈದು ಸ್ಕ್ವೇರ್ ಕಿಲೋಮೀಟ್ರಿಗೆ ರೆಡ್ಯೂಸ್ ಮಾಡುವಂಥ ಒಂದು ಪ್ರಯತ್ನ, ಒಂದು ಐತಿಹಾಸಿಕವಂಥ ಒಂದು ಪ್ರಯತ್ನ ಈ ಶೆಟ್ಟಿಹಳ್ಳಿ ರೀನೋಟಿಫಿಕೇಷನ್ಲಿ ಆಗಿ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಸಾಕಷ್ಟು ಪ್ರೊಸೆಸ್ ಆಗಿದೆ. ಹಾಗಾಗಿ ನಮ್ಮ ಕಡೆಯಿಂದ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಇನ್ನೇನಿದ್ರು ಕೂಡ ಸ್ಟೇಟ್ ಕ್ಯಾಬಿನೆಟ್ ತೀರ್ಮಾನ ತೊಗೊಬೇಕು. ಈಗ ರಾಜ್ಯ ಸರ್ಕಾರದ ಒಂದು ಚೌಕಟ್ಟಲ್ಲಿ ಆ ಫೈಲ್ ಇದೆ. ಆಗ ತೀನಾ ಶ್ರೀನಿವಾಸ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಕಾಲೇಜ್ ಉಳಿಸ್ಕೊಳಕ್ಕೋಸ್ಕರ ನಾನು ಇದು ಮಾಡಲಿ, ನನ್ನ ಕಾಲೇಜ್ ಕಟ್ಟಾಗಿದೆ, ನಮ್ಮ ಕಾಲೇಜಿಗೆ ಸಂಬಂಧಪೋಸ್ಕರ ಮಾಡಲಿ, ನಮ್ಮ ಕಾಲೇಜಿಗೆ ಈ ಒಂದು ಪ್ರೀಮಿಸಸ್ ಬರೋದೂ ಇಲ್ಲ. ಹಾಗಾಗಿ ತೀನಾ ಗೌರವ ಅಂತ ತೀನಾ ಶ್ರೀನಿವಾಸ್ ಅವ್ರದ್ದು ಅವರ ಆರೋಪ ಏನು ಶಿಕಾರಿಪುರದ್ದು hundred and ten K V station ವಿಚಾರದಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಇವತ್ತು ಶಿಕಾರಿಪುರದ ರೈತರ ಏಳಿಗೆ ಬಗ್ಗೆ ನನಗೆ ನಿಮ್ಮಿಂದ ಕಲಿಯುವಂಥದ್ದು ಏನೂ ಇಲ್ಲ. ನಾನು ವಿನಂತಿ ಮಾಡ್ಕೊತೀನಿ, ಯಾಕಂದರೆ ತಾಲೂಕಲ್ಲಿ ಯಡಿಯೂರಪ್ಪನವರು ಅವರ ನೇತೃತ್ವವನ್ನು ನೀರಾವರಿ ಯೋಜನೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಶಿವಮೊಗ್ಗ ಬಿಟ್ಟರೆ first two twenty K V station ಶಿವಮೊಗ್ಗದಲ್ಲಿ ಬಳ್ಳಿಗಾವಲ್ಲಿ ಮಾಡಿದ್ವಿ. ಅದೇ ಬಳ್ಳಿಗಾವಿಂದ ನಮ್ಮ ಈ ಮೂಲೆಯಲ್ಲಿರುವಂಥ ಅಂಜನಾಪುರ ಭಾಗದ ರೈತರಿಗೆ ಕರೆಂಟ್ ಬರಬೇಕು ಅಂದರೆ ಇದೇ ರೀತಿಯಂಥ ರೈತರ ಭೂಮಿ ಮೇಲೆ ಟವರ್ಗಳನ್ನು ಹಾಕ್ಕೊಂಡು ಕರೆಂಟ್ ಕೊಟ್ಟಂಥ ಪ್ರತಿಫಲ ಇವತ್ತು ನಮ್ಮ ಅಂಜನಾಪುರ ಭಾಗದ ರೈತರು ಇವತ್ತು ಕರೆಂಟ್ ಬೋರ್ವೆಲ್ ಮೂವತ್ತು ಸಾವಿರ ಬೋರ್ವೆಲ್ ಇದೆ ಶಿಕಾರಿಪುರ ತಾಲೂಕಿನಲ್ಲಿ. ಸುಳ್ಳು ಸರ್, ಇದು ಸುಳ್ಳು. ಇವರೇನು ಹೇಳ್ತಾ ಇದ್ದಾರೆ ಪಾಪ ತಪ್ಪು. ನಿನ್ನೆ ಪೂರ್ತಿ ತಪ್ಪು ಕಲ್ಪನೆಯನ್ನು ತೀನಾ ಶ್ರೀನಿವಾಸ್ ಅವರು ಕೊಟ್ಟಿದ್ದಾರೆ. ಹತ್ತು ಸಾವಿರ ಅಡಿಕೆ ಮರ ಸುಳ್ಳು ಅಂದೆ. ಈಗೇನು ಟವರ್ ಏನು ಹೋಗ್ತಾ ಇದೆ ಅದನ್ನು ಆಲ್ಟರ್ನೇಟಿವ್ ಅಂದರೆ ಇದು ಆರು ಕಿಲೋಮೀಟ್ರ್ ಬರ್ತಾ ಇದೆ, ಅವ್ರು ಹೇಳ್ತಾ ಇರೋದು ಐದು ಮುಕ್ಕಾಲು ಕಿಲೋಮೀಟ್ರ್ ಬರ್ತಾ ಇದೆ. ಆಲ್ಟರ್ನೇಟಿವ್ ಹೇಳ್ತಾ ಇದ್ದಾರಲ್ಲ ಈಗ ತೀನಾ ಶ್ರೀನಿವಾಸ್ ಅವರು, ನಮ್ಮ ರೈತ ಮುಖಂಡರುಗಳು ಏನು ಹೇಳ್ತಾ ಇದ್ದಾರೆ, ಅದು ಐದು ಮುಕ್ಕಾಲು ಕಿಲೋಮೀಟ್ರ್ ಬರ್ತಾ ಇದೆ, ಇದು ಆರು ಕಿಲೋಮೀಟ್ರ್, ಇಷ್ಟೇ ಕಾಲು ಕಿಲೋಮೀಟ್ರ್ ವ್ಯತ್ಯಾಸ ಆಗ್ತಾ ಇದೆ. ಆದರೆ ಅವ್ರು ಹೇಳ್ತಿರೋದು ಏನು ಅಂದರೆ ಅಲ್ಲಿ ಕೆರೆಗಳಿದೆ, ಕೆರೆಯಲ್ಲಿ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಇರಿಗೇಷನ್ ಪ್ರಾಜೆಕ್ಟ್ಸ್ಗಳ ಚಾನಲ್ಗಳಿದೆ, ಚಾನಲ್ ಮೇಲೆ ಲೆಗ್ಗ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಫಾರೆಸ್ಟ್ ಇದೆ, ಅಲ್ಲೂ ರೈತರು ಸ್ವಲ್ಪ ಭೂಮಿ ಬರುತ್ತಲ್ಲಿ. ಕೆರೆ ಒಳಗೆ ನೀವು ಟವರ್ ಹಾಕಿದ್ರೆ ನಾಳೆ ಮೇಂಟೆನೆನ್ಸ್ ಟೈಮಲ್ಲಿ ಹೇಗೆ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ? ಇದೇ ನಮ್ಮ ಈಸೂರು ಗ್ರಾಮದ ಭಾಗದ ರೈತರಿಗೆ ಕರೆಂಟ್ ಕೊಡ್ಲಿಕ್ಕೋಸ್ಕರ ಈಗ ಚಿಕ್ಕಜೋಗಿಹಳ್ಳಿ ಅಂತೇಳಿ ಒಂದು ಸ್ಟೇಷನ್ ಮಾಡಿದ್ವಿ, hundred and ten K V station. ಯಾವಾಗ ಹತ್ತು ಹದಿನೈದು ವರ್ಷಗಳ ಮಾಡಿತ್ತು. ಅಲ್ಲಿ ಪವರ್ ಎಲ್ಲಿಂದ ಬಂತು? ಬಳ್ಳಿಗಾವಿಂದ ಲೈನ್ ಎಳ್ಕೊಂತ ರೈತರ ಭೂಮಿ ಮೇಲೆ ಹಾಕೊಂಡು ಅಲ್ಲಿ ಕರೆಂಟ್ ಕೊಟ್ಟಿದೆ. ಈಗ ಎಕ್ಸೆಸ್ ಬೋರ್ವೆಲ್ ಆಗಿದ್ದರಿಂದ ಇನ್ನೊಂದು ಸ್ಟೇಷನ್ ಬೇಕಾಗಿತ್ತು, ಅದನ್ನು ಈಗ ಅಂಜನಾಪುರದಲ್ಲಿ ಮಾಡಿ ಅಲ್ಲಿ ಲೈನ್ ಎಳಿಲಿಕ್ಕೆ ಈಗಾಗಲೇ ಟ್ವೆಂಟಿ ಪರ್ಸೆಂಟ್ ಟವರ್ ಹಾಕಾಗಿದೆ, ಇಲ್ಲಿ ಮಾತ್ರ ನಿಂತ್ಕೊಂಡಿದೆ. ಇದರಲ್ಲಿ ಏನಿದೆ ಸರ್, ಇದು ಸ್ವಂತದ್ದೇನಿದೆ ಸರ್? ನಮ್ಮ ರೈತರಿಗೆ ಇಂಥ ಬೇಸಿಗೆ ಟೈಮಲ್ಲಿ ಒಳ್ಳೆ ರೀತಿಯಿಂದ ವಿದ್ಯುತ್ತನ್ನು ಕೊಡಬೇಕು ಅಂತ ಸರ್ಕಾರ ಕೊಟ್ಟಂಥ ಒಂದು ಯೋಜನೆ. ಬೇಡ ಅಂದರೆ ಸಂತೋಷ. ಪಾಪ ಇಲ್ಲಿ ಇಪ್ಪತ್ತು ಜನ, ಈಗ ಉದಾಹರಣೆಗೆ ನಾನು ಶಿಕಾರಿಪುರ ತಾಲೂಕಿಗೆ ನೀರು ತೊಗೊಂಬಂದ್ವಪ್ಪ ಪುರದ ಕೆರೆ ಅಂತೇಳಿ. ಎಷ್ಟು ಜನ ರೈತರ ಭೂಮಿ ನಾವು ಶಿಕಾರಿಪುರ ಉಣ್ತಾ ಇದೀವಿ ತಾನೆ, ಬೇರೆ ತಾಲೂಕಿನ ರೈತರ ಭೂಮಿಲಿ ನಾವು ಪೈಪ್ಲೈನ್ ತಗೋ ತೆಗೆದುಕೊಂಡು ಬಂತು.
ಎಲ್ಲ ಕಡೆ ಲೀಡ್ ಬಂದಿದೆ.
ಶಿಕಾರಿಪುರ ಪಾಪ ನಮಗೆ ಯಾವ ಹಳ್ಳಿಗೆ ನಮಗೆ ಕೈ ಬಿಟ್ಟಿದೆ ಸರ್? ನಮ್ಮ ಕೊನೆ ಉಸಿರು ಕೂಡ ನಮ್ಮ ಋಣ ಏನು ತೀರ್ಸಕ್ಕಲ್ಲ. ನಮ್ಮ ತಂದೆ ಅಂತ ಒಬ್ಬ ರೈತ ನಾಯಕನನ್ನು ಬೆಳೆಸ್ತಂತ ನಮ್ಮ ಶಿಕಾರಿಪುರ. ನನ್ನನ್ನು ಒಂದ್ಸತಿ ಒಪ್ಕೊಂಡಿದ್ರು, ನನ್ನ ಎಂ ಪಿಲಿ ಆಶೀರ್ವಾದ ಮಾಡಿದ್ದಾರೆ, ವಿಜೇಂದ್ರ ಶಾಸಕರು ಮಾಡಿದ್ದಾರೆ. ಅಲ್ಲಿ ನಾವು ದ್ರೋಹ ಮಾಡೋದೇನಿದೆ ಸರ್? ಕೈ ಮೀರಿ ಎಲ್ಲ ರೀತಿಯಂಥ ಶಕ್ತಿಯಾಗಿ ಮಾಡ್ತೀವಿ. ಅದು ಯಾವುದೂ ಹೇಳಲಿಕ್ಕೆ ಇಷ್ಟಪಡಲ್ಲ. ನಾನು ರೈತರು, ನಾನು ನಾಳೆ ಅಧಿವೇಶನ ಮುಗಿಸೋ ಬಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಮಾತಾಡೋಂಥ ಪ್ರಯತ್ನ ಮಾಡ್ತೀನಿ. ಎಲ್ಲ ರೈತರು ಪಾಪ ಇದಕ್ಕೆ ವಿರೋಧ ಮಾಡ್ತಿಲ್ಲ. ಅದರಲ್ಲಿರುವಂಥ ಕೆಲವು ರೈತರು ಈ ಥರ ಮಾಡ್ತೀರ, ಅದ್ರ ಎಲ್ಲರೂ ಇದು ಮಾಡ್ತೀರ ಅಷ್ಟೇ.